ಆ ಜೇನ್ನೋಣ ಇದೆಯಲ್ಲ ಅದು ನಮಗೆ ಮಾದರಿ ಅಂತ ಹೇಳ್ತಾರೆ ಅದಕ್ಕೆ ಪುರಂದರಾಸ ಹೇಳೋದು ಮಧುಕರ ವೃತ್ತಿ ಅನ್ನೋದು ಅಂತ ಈ ಜೇನೋಣ ಹೋಗಿ ಆ ಅರಳಿದ ಹೂ ಮೇಲೆ ಕೂತ್ಕೊಂಡು ಮಕರಂದವನ್ನ ಹೀರುತ್ತೆ ಆ ಮಕರಂದವನ್ನ ಹೀರುವಾಗ ಆ ಹೂವನ್ನ ಯಾವ ರೀತಿಯಲ್ಲೂ ಕೂಡ ಹಾಳು ಮಾಡುವುದಿಲ್ಲ ಅದು ಅದರೊಂದಿಗೆ ಆ ಹೂವಿಗೆ ಪರಾಗ ಸ್ಪರ್ಶವನ್ನ ಮಾಡುತ್ತೆ ಇದನ್ನ ನಾವು ನೆನ್ಪಿಟ್ಕೊಳ್ಬೇಕು ಕೇವಲ ಮಕರಂದ ಮಾತ್ರ ಸ್ವೀಕರಿಸುವುದಲ್ಲ ಹಾಗಾಗಿ ಆ ಜಯನ್ ಒಂದು ಕಾರ್ಯ ಇದೆಯಲ್ಲ ಅದು ನಮಗೆ ಮಾದರಿ ಅಂತ ಹೇಳ್ತಾರೆ ಅತ್ಯಂತ ಅರ್ಥಪೂರ್ಣವಾಗಿ ನಡೆದಂತಹ ಈ ರಜತ ಸಂಭ್ರಮದ ವೇದಿಕೆಯ ಮೇಲಿರುವಂತಹ ಗಣ್ಯರೇ ವೇದಿಕೆಯ ಮುಂಭಾಗದಲ್ಲಿರುವಂತಹ ಗೌರವಾನ್ವಿತರೆ ಹಾಗೆ ದೋಸೆಯನ್ನ ತಿಂತಾ ಇರುವವರೇ ನನಗೆ ದುರ್ಗಾ ಪರಮೇಶ್ವರಿ ಪ್ಲೇಂಟ್ಸ್ ಕ್ಲಬ್ನೊಂದಿಗೆ ಸುದೀರ್ಘವಾದಂತಹ ಸಂದಿ ಸಂದೀಪ್ ಹೇಳಿದಾಗೆ ಒಂದು ಸಂಬಂಧ ಮತ್ತು ನಿಕಟ ಸಂಬಂಧ ಇರುವುದನ್ನಾಗಿ ನಾನು ಕೊನೆಗೆ ನನ್ನ ಭಾಷಣಕ್ಕೆ ಕರೆದಿರ್ಬೋದು ಅಂತ ಭಾವಿಸ್ಕೊಳ್ತೇನೆ ಸೌಜನ್ಯಕ್ಕಾಗಿ ಒಂದು ಎರಡು ಮಾತು ಹೇಳಲೇಬೇಕಾಗತ್ತೆ ಒಂದು ವಾಸ್ತವ ಸಂಗತಿ ಯಾಕೆಂದ್ರೆ ದುರ್ಗಾ ಪರಮೇಶ್ವರಿ ಪ್ರೆಂಡ್ಸ್ ಕ್ಲಬ್ ಅಂತ ಈ ಒಂದು ರಜತ ಮಹೋತ್ಸವದ ನಾ ಪ್ರತಿ ಹೆಜ್ಜೆ ಗುರುತನ್ನು ಆರಂಭದಿಂದ ನೋಡ್ತಾ ಬಂದವನು ಅವರ ಪ್ರತಿ ಕಾರ್ಯಕ್ರಮವೂ ಕೂಡ ಸಮಾಜಮುಖಿ ಮತ್ತೆ ಸಾಮಾಜಿಕ ನ್ಯಾಯವನ್ನು ಒದಗಿಸಬಹುದು ಯಾಕಂದರೆ ಒದಗಿಸುವಂಥದ್ದು ಯಾಕಂದರೆ ಈಗಾಗಲೇ ಸಾಹಿತಿ ಬಾಬು ಕೊರಗೂ ಕೂಡ ಹೇಳಿದ್ದಾರೆ ಡಿ ವಿಜಿ ಒಂದು ಮಾತು ಹೇಳ್ತಾರೆ ನೀರ ನೆರೆ ತನ್ನೆದುರಿನ ಕಟ್ಟೆಯನ್ನು ಒಡೆಯುವುದು ಊರನದು ಕೊಚ್ಚುವುದು ಬದಿಯ ಕಟ್ಟದಿರೆ ಏರಿಗಳನ್ನು ಇಕ್ಕೆಲದಿ ನಿಲ್ಲಿಸೇ ಹರಿಯುವುದು ಸಮನೆ ಪೌರುಷದ ನದಿಯಂತೂ ಮಂಕುತಿಮ್ಮ ಅಂತ ಯುವಶಕ್ತಿ ಒಂದು ರೀತಿಯಲ್ಲಿ ಪ್ರವಾಹಿತ ಹಾಗೆ ಈ ಯುವ ಶಕ್ತಿಗೆ ದುರ್ಗಾ ಮಹ ಪರಮೇಶ್ವರ ಒಂದು ಕಟ್ಟೆಯನ್ನ ಕಟ್ಟಿದ್ರ ಮೂಲಕವಾಗಿ ಇವತ್ತು ಅನೇಕ ಸಾಮಾಜಿಕ ಉಪಯುಕ್ತ ಕಾರ್ಯಕ್ರಮಗಳು ಈ ಭಾಗದಲ್ಲಿ ನಡೆಯುತ್ತಿರುವ ನಾವೆಲ್ಲ ಕಂಡಿದ್ದೇವೆ ಸಂತೋಷವನ್ನ ಪಟ್ಟಿದ್ದೇವೆ ಬಹಳ ಮುಖ್ಯವಾಗಿ ಇಪ್ಪತ್ತೈದರ ಸಂಭ್ರಮದ ಪ್ರತಿ ಹೆಜ್ಜೆ ಗುರುತನ ನಾವು ಆರಂಭದಿಂದ ಒಂದು ಗಮನಿಸ್ತಾ ಬಂದಾಗ ಸಿಂಹಾವಲೋಕನ ಮಾಡಿದಾಗ ಇವರು ಪ್ರತಿಯೊಂದು ಕಾರ್ಯಕ್ರಮ ಕೂಡ ಸಾಮಾಜಿಕವಾಗಿ ಎಲ್ಲೋ ನೆನಪಿಡುವಂತಹದ್ದು ಎಲ್ಲರ ಮನಸ್ಸನ್ನು ಖುಷಿ ಕೊಡುವಂತಹದ್ದು ಮತ್ತು ಅನನ್ಯವಾದದ್ದು ಎಲ್ಲಕ್ಕಿಂತ ಮುಖ್ಯವಾಗಿ ಐತಿಹಾಸಿಕವಾದಂಥ ಕಾರ್ಯಕ್ರಮಗಳು ಕೂಡ ಅವರು ನಡೆಸಿದ್ದಾರೆ ಇಡೀ ಕಾರ್ಕಳದ ಕನ್ನಡಿಗರನ್ನು ಒದ್ಗೂಡಿಸಿ ನಡೆದಂಥ ಆ ತಾಲೂಕು ಸಮ್ಮೇಳನ ಇದೆಯಲ್ಲ ಅತ್ಯಂತ ಅವಿಸ್ಮರಣೀಯ ಅಂತ ನಾವು ಭಾವಿಸ್ಕೊಳ್ತೇವೆ ಅದಕ್ಕೆಲ್ಲ ನಾವು ಸಾಕ್ಷಿ ಆಗಿದ್ದೇವೆ ಹಾಗಾಗಿ ಒಂದು ಮಾತಿದೆ ನಾವು ಸೃಷ್ಟಿಗೆ ಬರುವಾಗ ಭಗವಂತ ನಮ್ಗೆ ಬೇಕಾದೆಲ್ಲವನ್ನು ಸೃಷ್ಟಿಸಿದ್ದಾನಂತೆ ನಾವು ಮಾಡಬೇಕಾದ ಏನಂದರೆ ಆ ಸೃಷ್ಟಿಯಲ್ಲಿ ಭಗವಂತ ಕರುಣಿಸಿದ್ದನ್ನೆಲ್ಲ ಬಳಸ್ಕೊಳ್ದು ಮಾತ್ರ ನಾವ್ಯಾರು ಏನನ್ನು ತಂದಿಲ್ಲ ನಾವು ಕುಡಿಯುವಂಥ ನೀರಿರ್ಬೋದು ಬಯಸುವಂಥ ಗಾಳಿ ಇರ್ಬೋದು ಆ ಆಹಾರ ಇರ್ಬೋದು ಆದರೆ ನಾವು ಅದು ಬಳಸುವಾಗ ಆ ಭಗವಂತ ಮಾಡಿದ ಸೃಷ್ಟಿಯನ್ನ ಹಾಳಾಗದೆ ನೋಡ್ಕೊಳ್ಬೇಕಂತ ಅದಕ್ಕೆ ಆ ಜೇನೋಣ ಇದೆಯಲ್ಲ ಅದು ನಮಗೆ ಮಾದರಿ ಅಂತ ಹೇಳ್ತಾರೆ ಅದಕ್ಕೆ ಪುರಂದರಾಸರು ಹೇಳೋದು ಮಧುಕರ ವೃತ್ತಿ ಎನ್ನೋದು ಅಂತ ಈ ಜೇನೋಣ ಹೋಗಿ ಆ ಅರಳಿದ ಹೂ ಮೇಲೆ ಕೂತ್ಕೊಂಡು ಮಕರಂದವನ್ನ ಹೀರುತ್ತೆ ಆ ಮಕರಂದವನ್ನು ಹೀರುವಾಗ ಆ ಹೂವನ್ನ ಯಾವ ರೀತಿಯಲ್ಲೂ ಕೂಡ ಹಾಳು ಮಾಡುವುದಿಲ್ಲ ಅದು ಅದರೊಂದಿಗೆ ಆ ಹೂವಿಗೆ ಪರಾಗ ಸ್ಪರ್ಶವನ್ನ ಮಾಡುತ್ತೆ ಇದನ್ನ ನಾವು ನೆನ್ಪಿಟ್ಕೊಳ್ಬೇಕು ಕೇವಲ ಮಕರಂದ ಮಾತ್ರ ಸ್ವೀಕರಿಸುವುದಲ್ಲ ಹಾಗಾಗಿ ಆ ಜೇನೊಣದ ಒಂದು ಕಾರ್ಯ ಇದೆಯಲ್ಲ ಅದು ನಮ್ಗೆ ಮಾದರಿ ಅಂತ ಹೇಳ್ತಾರೆ ಒಂದು ರೀತಿಯಲ್ಲಿ ಈ ಹಬ್ಬ ಒಂದು ಒಂದು ಪ್ರಿನ್ಸ್ಟರ್ ಇದೆಯಲ್ಲ ಅದು ಜೇನ್ ಹೊಂದೋಣ ಅಲ್ಲ ಅದು ಜೇನ್ ಹಾಗೆ ಇಲ್ಲಿರುವಂತಹ ಎಲ್ಲ ಜೇಣ್ಣಗಳು ಕೂಡ ಸಾಮಾಜಿಕವಂತ ಚಿಂತನೆ ಮಾಡುವವರು ತಾನು ಮಾತ್ರ ಸುಖವಾಗಿರುವುದಲ್ಲ ಇತರ ಸಂತೋಷವಾಗಿರಬೇಕು ಅಂತ ಡಿವಿಜರ್ ಹೇಳ್ತಾರೆ ವೈವಿಧ್ಯ ಒಂದು ಕೃಪೆ ನಮಗಿರುವ ಕಷ್ಟದಲ್ಲಿ ವೈವಿಧ್ಯ ಒಂದು ಕೃಪೆ ನಮಗಿರುವ ಕಷ್ಟದಲ್ಲಿ ಆವರಿಸದಳಲ್ ಎಲ್ಲರೂ ಒಂದೇ ಸಮಯ ನೋವಿಲ್ಲದವರು ನೊಂದವರನ್ನು ಸಂತೈಸುದಿರೇ ಜೀವನವು ಕಡಿದ ಮಂಕುತಿಮ್ಮ ಎಲ್ಲರಿಗೂ ಒಂದೇ ರೀತಿ ಕಷ್ಟ ಆವರಿಸುವುದಿಲ್ಲ ಆ ಕಷ್ಟ ಇರುವವರಿಗೆ ಕಷ್ಟ ಇಲ್ಲದವರು ಸಂತೈಸಿದಾಗ ಎಲ್ಲರೂ ಸಂತೋಷವಾಗಿರಲಿಕ್ಕೆ ಸಾಧ್ಯ ಆಗುತ್ತೆ ಸ್ವಾಮಿ ವಿವೇಕಾನಂದರದ್ದು ಹೇಳೋದು ನೀವು ಸಂತೋಷವಾಗಿರ್ಬೇಕಾದ್ರೆ ಇತರರು ಸಂತೋಷವಾಗಿರೋದು ನೋಡಿಕೊ ಹಾಗು ನೀನು ಕೂಡ ಸಂತೋಷವಾಗಿರ್ಲಿಕ್ಕೆ ಆಗತ್ತೆ ಅಂತ ಈ ನಿಟ್ಟಿನಲ್ಲಿ ಚಿಂತನೆ ಮಾಡುವಂತ ಒಂದು ಯುವಕ ಸಂಘ ಅಂತ ಹೇಳಿದ್ರೆ ಅದು ದುರ್ಗಾ ಪರಮೇಶ್ವರ್ ಪೆನ್ಸ್ ಕ್ಲಬ್ ನನ್ಗೆ ಬಹಳ ಖುಷಿ ಅನಿಸಿದ್ದು ವಿಶೇಷ ಅನಿಸಿದ್ದು ಈ ವೇದಿಕೆಯಲ್ಲಿ ಈ ತಾಲೂಕಿನ ಬೇರೆ ಬೇರೆ ಕಡೆಯಲ್ಲಿ ತಮ್ಮ ಹಾಗೆ ಸಮಾಜಮುಖಿ ಕೆಲಸ ಮಾಡುವಂತ ಅನೇಕ ಯುವಕ ಯುವತಿ ಆ ಸಂಘಗಳನ್ನ ಕರೆದು ಇಲ್ಲಿ ಗೌರವಿಸುವುದಿಲ್ಲ ಅತ್ಯಂತ ವಿಶೇಷ ಅಂತ ನಾನು ಭಾವಿಸ್ಕೊಳ್ತೇನೆ ದೇವೀಜರು ಹೇಳ್ತಾರೆ ತನಗೆ ಬಾರದ ಲಾಭ ತನಿಯನಿಗೆ ಬಂದಾಗ ಜನಕನ್ ಅದು ತನದು ಎಂದು ಸಂತಸಿಪ ತೆರದಲ್ಲಿ ಜಗದುಳ್ ಆರ್ಗ್ ಆವ ಸ್ವಗವಾದ ಸಂತಸಿಪನೇ ಜ್ಞಾನಿ ಮಂಕುತಿಮ್ಮ ಅಂತ ಒಬ್ಬ ತಂದೆ ತಾನು ಮಾಡಲಾಗದ ಸಾಧನೆಯನ್ನ ತನ್ನ ಮಗ ಮಾಡಿದಾಗ ತಾನೇ ಮಾಡಿದಷ್ಟು ಸಂತೋಷ ಪಡ್ತಾನಂತೆ ಹಾಗೆ ಸಮಾಜದಲ್ಲಿ ಯಾರೇ ಒಳಿತನ್ನು ಮಾಡಲಿ ಒಳ್ಳೇದಾಗ್ಲಿ ನಾವೇ ಒಳಿತನ್ನು ಮಾಡಿದಾಗೆ ಒಳ್ಳೇದಾದಾಗಿ ಸಂತೋಷ ಪಡಬೇಕಂತೆ ಆ ರೀತಿಯಲ್ಲಿ ದುರ್ಗಾ ಪರಮೇಶ್ ಪ್ರಿನ್ಸ್ ಕ್ಲಬ್ ಅವರು ಹಾಗೆ ಒಳ್ಳೆ ಕೆಲಸ ಮಾಡುವಂತಹ ಈ ಭಾಗದ ಅನೇಕ ಸಂಘ ಸಂಸ್ಥೆ ಕರೆದು ಇಲ್ಲಿ ಆದರ್ಶ ಪ್ರಾಯ ಅಂತ ಭಾವಿಸ್ಕೊಳ್ತೇನೆ ಆ ಸಂಘ ಸಂಸ್ಥೆಗೂ ಕೂಡ ಈ ದುರ್ಗಾ ಪರಮೇಶ್ ಪ್ರಿನ್ಸ್ ಕ್ಲಬ್ ಒಂದು ರೀತಿಯಲ್ಲಿ ಮಾದರಿ ಅಂತ ಭಾವಿಸ್ಕೊಳ್ತೇನೆ ಆ ದೇವಿಯ ಅನುಗ್ರಹ ಗುರುಗಳ ಮಾರ್ಗದರ್ಶನ ಮತ್ತು ಸಮಾಜದ ಜನರ ಎಲ್ಲರ ಪ್ರೀತಿಯನ್ನ ಗಳಿಸಿದ್ರೆ ಒಂದು ಯುವಕ ಸಂಸ್ಥೆ ಅದ್ಭುತ ಸಾಧನೆ ಮಾಡಬಹುದು ಅನ್ನೋದಕ್ಕೆ ಒಂದು ಪ್ರತ್ಯಕ್ಷ ಮಾದರಿ ಅಂತ ಹೇಳಿದ್ರೆ ಶ್ರೀ ದುರ್ಗಾ ಪರಮೇಶ್ವರ್ ಕಣ್ ಕ್ಲಬ್ ಆದ್ರಿಂದ ಈ ಒಂದು ಬೆಳ್ಳಿ ಹಬ್ಬದ ಸಂಭ್ರಮ ಈ ಹೆಜ್ಜೆ ಇನ್ನೂ ಮುಂದೆ ಯಶಸ್ವಿಯಾಗಿ ಅದು ಸಾಗಬೇಕು ಇದು ನಂದಾದೀವಿಗೆ ಹಾಗೆ ಈ ಬೆಳಕು ಎಲ್ಲ ಕಡೆ ಪಸರಿಸಬೇಕು ಈ ದುರ್ಗಾ ಪರಮೇಶ್ವರ್ ಕ್ರಮ ಕ್ಲಬ್ ಅದು ಸುವರ್ಣ ಮಹೋತ್ಸವ ಆಚರಿಸುವಂತಾಗಿ ನಾವೆಲ್ಲ ಸಂಭ್ರಮದಲ್ಲಿ ಭಾಗಿಯಂತಾಗುವ ಆಗ್ಲಂತ ಹೇಳ್ತಾ ಈ ಸಂಭ್ರಮದಲ್ಲಿ ಭಾಗಿಯಾದವರಿಗೆ ಸಹಕರಿಸಿದವರಿಗೆ ಎಲ್ಲರೂ ಕೂಡ ತಲೆಬಾಗಿ ಹೊಂದಿಸ್ತಾರೆ